Praise Lord. ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಇಂದಿನ ಸಂಚಿಕೆಯಲ್ಲಿ ನಾವು ಮತ್ತಾಯನು ಬರೆದ ಸುವಾರ್ತೆ 4ನೇ ಅಧ್ಯಾಯ 1 ಮತ್ತು 2 ವಾಕ್ಯವನ್ನು ನಾವು ಚೆನ್ನಾಗಿ ಕಲ್ತ್ಕೊಂಡು, ಹಾಗೆಯೇ ಇವತ್ತು ನಾವು 3 ಮತ್ತು 4, ಸಾಧ್ಯವಾದರೆ 5, 6 ಇಲ್ಲಿವರೆಗೆ ಹೋಗ್ಲಿಕ್ಕೆ ಟ್ರೈ ಮಾಡ್ತೀನಿ. ಆದರೆ 1 ಮತ್ತು 2ರಲ್ಲಿ ನಾವು ಏನು ತಿಳ್ಕೊಂಡಿದ್ದೇವೆ ಗೊತ್ತಾ ಪ್ರಿಯರೇ? ಸೈತಾನಿಂದ ಅವರು ಏಕೆ ಶೋಧಿಸಲ್ಪಟ್ಟರು, ದೇವರ ಆತ್ಮ ಅವರನ್ನು ನಡೆಸಬೇಕಾಗಿತ್ತು, ಮತ್ತು ಅವರಿಗೆ ಉಪವಾಸ ಇರುವಂಥ ಅಗತ್ಯ ಇತ್ತ ಅಂತ ಹೇಳೋದ್ರ ಬಗ್ಗೆ ನಾವು ಚೆನ್ನಾಗಿ ತಿಳ್ಕೊಂಡಲ್ವಾ? ಇವತ್ತು ಸೈತಾನ ದೇವರ ಮಕ್ಕಳನ್ನು ಯಾವ ಥರ ಮಾಡ್ತಾರೆ, ಯೇಸು ಸ್ವಾಮಿನೇ ಶೋಧಿಸಲಿಕ್ಕೆ ಬಂದ ಮೇಲೆ ನನ್ನ ನಿಮ್ಮನ್ನು ಬಿಡ್ತಾರ ಅಂತ ಹೇಳೋದ್ರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ ಪ್ರಿಯರೇ. ಕೇಳಿಸ್ತಾ ಇದೆಯಾ? ಈಗ ಸೈತಾನ ದೇವರ ಮಕ್ಕಳನ್ನೇ ಶೋಧಿಸ್ಲಿಕ್ಕೆ ಬರ್ತಾ ಇರಬೇಕಾದ್ರೆ ನನ್ನನ್ನು ನಿಮ್ಮನ್ನ ಬಿಡ್ತಾನ ಅಂತ ಹೇಳಿದ್ರೆ ಇವತ್ತು ನಂದು ವಾಕ್ಯದ ಭಾಗ ಆಗಿದೆ ಪ್ರಿಯ. ಈಗ ನಾವು ಪ್ರಾರ್ಥನೆ ಮಾಡುವ, ಪ್ರಾರ್ಥನೆ ಮಾಡಿ ಮುಂದಿನ 4 ಮತ್ತು 5ನೇ, ಸಾರಿ 3 ಮತ್ತು 4ನೇ ವಾಕ್ಯಕ್ಕೆ ಹೋಗೋಣ ಪ್ರಿಯರೇ. ಪರಲೋಕದಲ್ಲಿರೋ ತಂದೆಯಾದ ದೇವರೇ, ಪ್ರಭು ಯೇಸುವಿನ ಅಭಿಷೇಕಗಳ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಸ್ವಾಮಿ, ಮತ್ತಾಯನ ಬರೆದ ಸುವಾರ್ತೆ 4ನೇ ಅಧ್ಯಾಯದ 3 ಮತ್ತು 4ನೇ ವಾಕ್ಯಕ್ಕೆ ಹೋಗುವಾಗ ನಿನ್ನ ನಾಮ ಮಹಿಮೆಯಾಗಲಿ ಸ್ವಾಮಿ. ನಿನ್ನ ಕೃಪೆ, ನಿನ್ನ ಬಲ, ನಿನ್ನ ಶಕ್ತಿ ಇಳಿದು ಬರಲಿ ಸ್ವಾಮಿ. ನೀನು ಮಾಡಿದ ಕಾರ್ಯಕ್ಕಾಗಿ ಸ್ತೋತ್ರ. ಯೇಸುವಿನ ಕೃಪೆಯ ನಾಮದಲ್ಲಿ ಬೇಡಿ ಹೊಂದಿನ ತಂದೆ, ಆಮೇನ್. ಹಾಗಾದರೆ 3 ಮತ್ತು 4 ಓದಪ್ಪ.
ಆಗ ಆ ಶೋಧಕನು ಆತನ ಬಳಿಗೆ ಬಂದು, ನೀನು ದೇವರ ಮಗನಾಗಿದ್ದರೆ ಈ ಕಲ್ಲುಗಳು ರೊಟ್ಟಿಯಾಗುವಂತೆ ಅಪ್ಪಣೆ ಕೊಡು ಎಂದು ಹೇಳಲು, ಆತನು ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುವನು ಎಂದು ಬರದದೆ ಅಂದನು.
ಸಾಕು. ಇಲ್ಲಿ ದೇವರ ವಾಕ್ಯವನ್ನು ಗಮನಿಸಿ. ಶೋಧಕ ಅಂತಾರೆ ಯಾರಂದ್ರೆ ಸೈತಾನ. ಶೋಧನೆ ಕೊಡುವವನು ಶೋಧಕ, ಬೋಧನೆ ಮಾಡುವವನು ಬೋಧಕ. ಹಿಂಗ್ ಲೆಕ್ಕಾಚಾರ ತಗೊಳ್ಳಿ, ಆಯ್ತಾ? ಈ ಒಂದು ಶೋಧಕ ಯೇಸು ಸ್ವಾಮಿ ಹತ್ರ ಬಂದ. 40 ದಿವಸ ಸೈತಾನಿಂದ ಶೋಧಿಸಲ್ಪಡೋದಕ್ಕೋಸ್ಕರ ಅವರು ಅಡವಿ ಒಳಗಡೆ ಇದ್ದರು. ಆದರೆ ಈ ವಾಕ್ಯದ ಅರ್ಥ ಪ್ರಕಾರ ಸೈತಾನಿಂದ ಶೋಧಿಸಲ್ಪಟ್ಟರು ಕೂಡ ಅವರು ಉಪವಾಸ ಇದ್ದಂಥ ಕಾರಣಕ್ಕೋಸ್ಕರ ಸೈತಾನನಿಗೆ ಏನು ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಉಪವಾಸ ಪ್ರಾರ್ಥನೆ ಮುಗಿದ ತಕ್ಷಣವೇ ಸೈತಾನ ಏನು ಮಾಡ್ತಾನೆ, ಯೇಸು ಸ್ವಾಮಿ ಹತ್ರ ಬರ್ತಾ ಇದ್ದಾನೆ.
ಹಾಗೇನೆ ಪ್ರಿಯರೇ, ನಾವು ಉಪವಾಸ ಪ್ರಾರ್ಥನೆ ಮಾಡುವಾಗ ಪ್ರಿಯರೇ, ನಮ್ಮನ್ನು ಟಚ್ ಮಾಡೋಕೆ ಕೂಡ ಸೈತಾನಿಗೆ ಆಗೋದಿಲ್ಲ. ಅದಕ್ಕೆ ಉಪವಾಸ ಪ್ರಾರ್ಥನೆ ಮಾಡುವಾಗ ಹೊಟ್ಟೆ ಹಸಿವು ತುಂಬ ಕೊಡ್ತಾನೆ. ಗೊತ್ತಿಲ್ಲದಂಗೆನೆ ತಿಂದ್ಬಿಡುವಂಗೆ ಮಾಡ್ಬಿಡ್ತಾನೆ. ಗೊತ್ತಿಲ್ಲದಂಗೆ ತಗೊಳ್ಳಿ ಆಂಟಿ ಚಾಕ್ಲೇಟ್ ಅಂತ ತಿಂದ್ಬಿಡ್ತೀವಿ, ಬಾಯಿಗೆ ಹಾಕೊಂಡ್ಬಿಡ್ತೀವಿ. ಕೊನೆಗೆ ಅಯ್ಯೋ ಇವತ್ತು ಉಪವಾಸ ಇದ್ದೇನಲ್ಲ ಅಂತ ಆಗ್ತದೆ. ಉಪವಾಸ ಪ್ರಾರ್ಥನೆ ದಿವಸ ಸುಸ್ತು ಸಂಕಟಗಳನ್ನ ಕೊಡ್ತಾನೆ. ಉಪವಾಸ ಪ್ರಾರ್ಥನೆ ದಿವಸನೇ ಮನೆ ನೆಂಟರು ಬರೋಂಗೆ ಮಾಡ್ತಾನೆ. ಉಪವಾಸ ಪ್ರಾರ್ಥನೆ ದಿವಸನೇ ಕುಟುಂಬಗಳಲ್ಲಿ ಪ್ರಾಬ್ಲಮ್ ತಂದಾಕ್ತಾನೆ. ಯಾಕೆಂದರೆ ಉಪವಾಸ ಮಾಡಿದ್ರೆ ಸೈತಾನನಿಗೆ ಏಟು ಬೀಳುತ್ತೆ ಅಂತ ಚೆನ್ನಾಗಿ ಗೊತ್ತು. ನಾವು ಮೊನ್ನೆ ತಾನೇ ನಾವು ಮಾರ್ಕ 9:29ರಲ್ಲಿ ತಿಳ್ಕೊಂಡು ಕೆಲವೊಂದು ಜಾತಿಗಳು ಓಡಬೇಕಾದ್ರೆ ಉಪವಾಸ ಪ್ರಾರ್ಥನೆಯಿಂದ ಮಾತ್ರ ಸಾಧ್ಯ ಅಂತೇಳಿ. ಹಾಗಾದರೆ ಈ ಜಾತಿ ಓಡಬೇಕಾದ್ರೆ ಉಪವಾಸ ಪ್ರಾರ್ಥನೆಯಿಂದ ಕಾರಣ. ಹಾಗೆಯೇ ಯೇಸು ಸ್ವಾಮಿಯನ್ನು ಕೂಡ ಲೋಕವನ್ನು ಜಯಿಸಬೇಕಾದ್ರೆ ಅವರು ತಂದೆಯಾದ ದೇವರಿಗೆ ಉಪವಾಸ ಪ್ರಾರ್ಥನೆ ಮಾಡಿ ಬಂದರು ಪ್ರಿಯರೇ. ಉಪವಾಸ ಪ್ರಾರ್ಥನೆ ಮಾಡುವಾಗ ಯಾವುದೇ ಕಾರಣಕ್ಕೂ ಸೈತಾನನಿಗೆ ಟಚ್ ಮಾಡಲಿಕ್ಕೆ ಕೂಡ ಆಗಲಿಲ್ಲ. ಆದರೆ ಯಾವಾಗ ಉಪವಾಸ ಪ್ರಾರ್ಥನೆ ಮುಗೀತೋ ಅವರಿಗೆ ಹಸಿವಾಯಿತು. ಯಾರಿಗೆ? ಯೇಸು ಸ್ವಾಮಿಗೆ. ನಮಗೂ ಕೂಡ ಅಷ್ಟೇ ಪ್ರಿಯರೇ, ನಾವು 3 ದಿವಸ ಉಪವಾಸ ಪ್ರಾರ್ಥನೆ, 7 ದಿವಸದ ಉಪವಾಸ ಪ್ರಾರ್ಥನೆ ಇದೆಲ್ಲ ನಾವು ಮಾಡ್ತೀವಲ್ವಾ? ಮಾಡಿದಾಗ ಉಪವಾಸ ಪ್ರಾರ್ಥನೆ ಇರುವಲ್ಲಿವರೆಗೆ ಕಠಿಣವಾಗಿ ಸ್ಟ್ರಾಂಗ್ ಆಗಿರ್ತೀವಿ. ಉಪವಾಸ ಮುಗಿದ ತಕ್ಷಣ ನಮ್ಗೆ ಹೊಟ್ಟೆ ಹಸಿವು ಬರ್ತದೆ. ಆ ಹೊಟ್ಟೆ ಹಸಿವು ಹೆಂಗಿರ್ತದೆ ಅಂದರೆ ಏನು ಸಿಕ್ಕರು ತಿಂದುಬಿಡ್ತೀನಿ ಅಂತ ಹೇಳೋಷ್ಟು ಮಟ್ಟಿಗೆ ಇರ್ತದೆ. ಇದೇ ಟೈಮನ್ನು ನೋಡಿಕೊಂಡು ಸೈತಾನ ಬರ್ತಾನೆ. ಸೈತಾನ ಬರ್ತಾನೆ. ಇದೇ ಟೈಮ್ ನೋಡ್ಕೊಂಡು ಸೈತಾನ ಬಂದ್ಬಿಟ್ಟು ಏನು ಮಾಡ್ತಾನೆ ಗೊತ್ತಾ? ಆ ಶೋಧಕನು ಆತನ ಬಳಿಗೆ ಬಂದು, ನೀನು ದೇವರ ಮಗನಾಗಿದ್ದರೆ ಈ ಕಲ್ಲುಗಳನ್ನು ರೊಟ್ಟಿಯಾಗುವಂತೆ ಅಪ್ಪಣೆ ಕೊಡು ಎಂದು ಹೇಳಲು. ಹಾಗಾದರೆ ಇಲ್ಲಿ ಸೈತಾನ ಫಸ್ಟ್ ಮಾಡೋಂಥ ಕೆಲಸ ಸಂಶಯ ಮೂಡಿಸ್ತಾ ಇದ್ದಾನೆ. ಯಾರಿಗೆ? ಯೇಸು ಸ್ವಾಮಿಗೆ. ನೀನು ದೇವರ ಮಗನಾಗಿದ್ದರೆ, ಇಲ್ಲ ಒಂದು ಚಾಲೆಂಜ್ ಕೊಡ್ತಾನೆ, ನೀನು ನಿಜವಾಗಿ ದೇವರ ಮಗನಾಗಿದ್ದರೆ. ನೋಡಿ, ಇಲ್ಲಿ ಯೇಸು ಸ್ವಾಮಿಗೆ ಸಂಶಯ ಬರೆಸುವಂಥ ಕೆಲಸ ಮಾಡ್ತಾನೆ ಅವನು. ಯೇಸು ಸ್ವಾಮಿಗೆ ಸಂಶಯ ಬರೋದಿಲ್ಲ. ಯಾಕಂದರೆ ಅವರು ಮನುಷ್ಯ ಕುಮಾರನೇ ಆಗಿದ್ದರೂ ಕೂಡ ದೇವರ ಮಗನಾಗಿದ್ದ. ದೈವತ್ವ ಅವನಲ್ಲಿ ಇತ್ತು. ಅರ್ಥ ಮಾಡ್ಕೋಬೇಕು, ದೈವತ್ವ ಯಾರಲ್ಲಿತ್ತು? ಅವನಲ್ಲಿತ್ತು. ಯಾವುದೇ ಕಾರಣಕ್ಕೂ ಯೇಸಪ್ಪನ ಸೋಲ್ಸೋಕ್ಕಾಗೋದಿಲ್ಲ. ಆದರೂ ಕೂಡ ಸೈತಾನನ ಒಂದು ದೊಡ್ಡ ಕೆಲಸ ಏನು ಗೊತ್ತಾ? ಯೇಸು ಮನುಷ್ಯಾಗಿ ಬಂದ್ಬಿಟ್ಟಿದ್ದಾನೆ, ಇವನು ಹೆಂಗಾದ್ರೂ ಇವನು ಸಂಶಯ ಬರಂಗೆ ಮಾಡ್ಬಿಡ್ತಿದ್ದರೆ ನೀನು ದೇವರ ಮಗನಾಗಿದ್ದರೆ ಅಂತ ಹೇಳ್ತಾನೆ. ನೀನು ದೇವರ ಮಗನಾಗಿದ್ದರೆ, ಅಲ್ಲಿ ಏನು ಎಷ್ಟು ಚೆನ್ನಾಗಿ ಬರ್ತೀನಿ ನೋಡಿ, ದೇವರ ಮಗನಾಗಿದ್ದರೆ ಈ ಕಲ್ಲುಗಳು ರೊಟ್ಟಿಯಾಗುವಂತೆ ಅಪ್ಪಣೆ ಕೊಡು ಎಂದು ಹೇಳಲು. ಅವನು ಏನು ಮಾಡ್ತಾನೆ ಗೊತ್ತಾ? ಈ ಕಲ್ಲನ್ನ ರೊಟ್ಟಿ ಮಾಡು, ನೀವು ಹೊಟ್ಟೆ ಹಸ್ತಿದಲ್ವಾ? ಆಯಿತಾ, ಕೇಳಿಸ್ಕೊಳ್ಳಿ. ಕಾನ್ಫರೆನ್ಸಲ್ಲಿ ಎಲ್ಲರೂ ಇದ್ದೀರಾ ನನಗೆ ಗೊತ್ತಾಗೋದಿಲ್ಲ. ಸಭೆಯಲ್ಲಾದರೆ ನಿಮ್ಮ ಮುಖನ ನೋಡ್ಕೊಳ್ತಾ ಇರ್ತೀನಿ, ಕಾನ್ಫರೆನ್ಸಲ್ಲಿ ನೀವು ಇದ್ದೀರಾ ಇಲ್ಲೋ ಗೊತ್ತಾಗಬೇಕು ನನಗೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ನೀವೆಲ್ಲ ಮಾತಾಡಬೇಕು ಅಂತೇಳಿ ಹೇಳ್ತಾ. ನಾವು ಸುಮ್ಮನೆ ಸುಮ್ಮನೆ ಅರ್ಧ ಗಂಟೆ 1 ಗಂಟೆ ಮಾಡಿದ್ದು ವೇಸ್ಟ್ ಆಗಬಾರ್ದು. ದೇವ್ರ ರಾಜ್ಯಕ್ಕೆ ಲೆಕ್ಕ ಕೊಡಬೇಕು ನಾವು.
ಆದರೂ ಮಾತು ಬರ್ತಾ ಇಲ್ಲ. Praise Lord. ದೇವ್ರ ನಾಮ ಸ್ತೋತ್ರ ಇರ್ಲಿ. ಇಲ್ಲಿ ಅಲ್ಲಿ ಎಷ್ಟು ಚೆನ್ನಾಗಿ ಬರ್ದಿದೆ ಅಂತ ನೋಡಿ. ನೀನು ಆ ಕಲ್ಲುಗಳು ರೊಟ್ಟಿ ಮಾಡದ ಅಪ್ಪಣೆ ಕೊಡಿದ್ರೆ, ಹಾಗೇನೆ ಇವತ್ತು ದೇವರ ಮಕ್ಕಳಿಗೆ ಕೂಡ ನೀನು ದೇವರ ಮಗನೇ ಆಗಿದ್ರೆ, ದೇವರ ಮಗಳೇ ಆಗಿದ್ರೆ ಯಾಕೆ ಹಿಂಗೆ ಮಾಡ್ತಾ ಇದ್ಯಾ? ನಿನಗೆ ನಿಜವಾಗಿ ದೇವರ ಮಗಳೇ ಆಗಿದ್ರೆ ನನ್ನ ಮನೆ ಪಕ್ಕದಲ್ಲಿ ಒಬ್ಬರಿಗೆ ದೆವ್ವ ಆಡ್ತಿದ್ರೆ ಬಂದು ಬಿಡಿಸು ಅಂತ ಕರೀತಾರೆ. ನೀವು ಆಗ ಸಡನ್ ಆಗಿ ಹೋಗ್ಬಾರ್ದು. ಇಲ್ಲಿ ಅದಕ್ಕೆ ಆಧಾರವಾದ ವಾಕ್ಯ ನೋಡಿ. ಇಲ್ಲಿ ನೋಡಿ, ಈ ಕಲ್ಲುಗಳು ರೊಟ್ಟಿಯಾಗುತ್ತೆ ಅಪ್ಪಣೆ ಕೊಡು ಎಂದು ಹೇಳಲು ಯೇಸು ಸ್ವಾಮಿ ಹೇಳ್ತಾರೆ, ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದ ಬದುಕುವನು ಎಂದು ಬರೆದದೆ. ಹಾಗಾದ್ರೆ ಮನುಷ್ಯ ರೊಟ್ಟಿ ತಿಂದ ಮಾತ್ರದಿಂದ ಬದುಕೋದಿಲ್ಲ, ದೇವರ ಬಾಯಿಂದ ಹೊರಡೋ ಪ್ರತಿಯೊಂದು ಮಾತಿನಿಂದ ಬದುಕ್ತಾರೆ ಅಂದ್ರೆ ಅದರ ಅರ್ಥ ಏನು ಗೊತ್ತಾ ಪ್ರಿಯರೇ? ಇವತ್ತು ಉಪವಾಸ ಪ್ರಾರ್ಥನೆ ಅಂತ ಮಾಡ್ತಾರೆ ಜನ. ಆದ್ರೆ ಅವರು ಉಪವಾಸ ಹೆಂಗ್ ಮಾಡ್ತಾರೆ ಗೊತ್ತಾ? ಒಂದು ಗ್ಲಾಸ್ ಹಾಲು ಕುಡಿದ್ಬಿಟ್ಟು ಉಪವಾಸ ಮಾಡೋದು, ಚೆನ್ನಾಗಿ ಹಣ್ಣು ಹಂಪಲುಗಳನ್ನ ತಿಂದ್ಕೊಂಡು ಉಪವಾಸ ಮಾಡೋದು, ಇದೆಲ್ಲ ಉಪವಾಸ ಆಗೋದಿಲ್ಲ ಪ್ರಿಯರೇ. ಅವ್ರ ದೇಹಕ್ಕೆ ಶಕ್ತಿ ಸೇರ್ಕೊಂಡ್ಬಿಡ್ತಲ್ಲ ಹಾಲು ಕುಡ್ದಾಗ, ವಿಟಮಿನ್ಗಳು ಸೇರ್ಕೊಂಡ್ಬಿಡ್ತಲ್ಲ. ಹಾಗಾದ್ರೆ ಈ ಕಲ್ಲುಗಳನ್ನ ರೊಟ್ಟಿ ಮಾಡುವಂತೆ ಮಾಡುವಂತೆ ಹೇಳಿದಾಗ ಯೇಸು ಸ್ವಾಮಿ ಹೇಳ್ತಾರೆ, ನೀನು ನೋಡಪ್ಪ, ರೊಟ್ಟಿ ತಿಂದ ಮಾತ್ರದಿಂದ ಬದುಕೋದಿಲ್ಲ, ದೇವರ ಬಾಯಿಂದ ಬರುವಂಥ ಮಾತಿನಿಂದ ಬದುಕ್ತಾನೆ ಅಂತ ಹೇಳಿ ದೇವರ ವಾಕ್ಯಕ್ಕೆ ಗೌರವ ಕೊಡ್ತಾರೆ ಅವರು. ಅವ್ರು ಹೇಳಿದ ತಕ್ಷಣ ಮಾಡಲಿಲ್ಲ ಪ್ರಿಯರೇ. ಹಾಂ, ಹೇಳಿದ ತಕ್ಷಣ ಮಾಡಲಿಲ್ಲ. ಅವ್ರು ಏನು ಗೊತ್ತಾ, ಕಲ್ಲನ್ನು ರೊಟ್ಟಿ ಮಾಡಿ ತೋರಿಸ್ಬೋದಿತ್ತು ಅವರಿಗೆ. ಏ ಸೈತಾನ, ನೀನು ದೇವ್ರ ಮಗ ಅಂತ ನನ್ನೇ ಪರೀಕ್ಷೆ ಮಾಡಕ್ ಬಂದಿದ್ಯಾ, ನೋಡಿದ ಈ ಕಲ್ಲನ್ನ ರೊಟ್ಟಿ ಮಾಡ್ತಿದ್ದ ಮಾಡಿ ತೋರಿಸ್ಬೋದಿತ್ತು. ಅವ್ರು ಯಾಕೆ ಮಾಡಲಿಲ್ಲ ಗೊತ್ತಾ? ಮಾಡಿಬಿಟ್ರೆ ಸೈತಾನ ಸ್ವರ ಕೇಳ್ದಂಗೆ ಅವರು. ಸೈತಾನ ಹೇಳ್ದ ಮಾಡ್ಬಿಟ್ಟ ಅಂತ ಹೇಳಿ ಅವರು ದೇವರ ಸ್ವರ ಕೇಳ್ತಾರಂತ ಕಾರಣಕ್ಕೋಸ್ಕರ ಸೈತಾನನ ಮಾತಿಗೆ ಯಾಕೆ ರೊಟ್ಟಿ ಮಾಡಬೇಕು? ಇವತ್ತು ನಿಮ್ಮನ್ನ ಬಂದ್ಬಿಟ್ಟು ಹೇಳ್ತಾರೆ, ಏ ನೀ ದೇವ್ರ ಮಗಳಾಗಿದ್ರೆ ಪಕ್ಕದ ಮನೆ ಒಂದು ಹುಡುಗಿಗೆ ದೆವ್ವ ಹಿಡ್ದೆ ಬಾ ಬಿಡಿಸೋದ ಸಡನ್ ಆಗಿ ಹೋಗಬೇಡಿ. ಯಾಕೆಂದ್ರೆ ಅವರಿಗೆ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇರೋದಿಲ್ಲ. ನೀವು ಹೋಗಿ ಕೈ ಇಟ್ಟಾಗ ಅವ್ರ ಮೇಲಿರೋ ದೆವ್ವಗಳೆಲ್ಲ ನಿಮಗೆ ಅಟ್ಕಾಯಿಸ್ಕೊಳ್ತದೆ. ಆ ಮನೆಯವ್ರ ಹತ್ರ ನೀವು ಹೋಗಿ ಕೇಳಬೇಕು, ಯೇಸು ಕ್ರಿಸ್ತನ ನೀ ನಂಬುತ್ತೀಯಾ? ಯೇಸು ಸ್ವಾಮಿ ಸತ್ತು 3 ದಿವಸ ಎದ್ದು ಬಂದು ನಿನಗೆ ರಕ್ಷಕ ಒಡೆಯ ದೇವರಾಗಿ ಬಂದಿರೋದನ್ನ ನೀನು ನಂಬ್ತೀಯಾ ಅಂತ ಕೇಳಿ. ಅವರು ನಂಬ್ತೀನಿ ಅಂತ ಹೇಳಿದ್ರೆ ಮಾತ್ರ ಆ ಮನೆಗೆ ಪ್ರಾರ್ಥನೆ ಮಾಡಿ. ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಲ್ಲ ಅಂತಂದ್ರೆ ನಾವು ಪ್ರಾರ್ಥನೆ ಮಾಡಿ ಏನು ಪ್ರಯೋಜನ? ಆ ದೆವ್ವನ ಓಡಿಸೋರು ಯೇಸು ಸ್ವಾಮಿ ತಾನೆ, ರೋಗಿಗಳನ್ನ ಗುಣಪಡಿಸೋದು ಯೇಸು ಸ್ವಾಮಿ ತಾನೆ, ಅದ್ಭುತ ಮಾಡೋದು ಯೇಸು ಸ್ವಾಮಿ ತಾನೆ. ಅಂತ ಯೇಸು ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿದಾಗ ನಾವಲ್ಲಿ ಪ್ರಾರ್ಥನೆ ಮಾಡಿ ಸಕ್ಸಸ್ ಆಗುತ್ತಾ? ಆಗ ನೀವು ಹೋಗಿ ಪ್ರಾರ್ಥನೆ ಮಾಡಿ ಸಕ್ಸಸ್ ಆಗಲಿಲ್ಲ ಅಂದ್ರೆ ನಿನ್ನ ಬಂದು ಫೂಲ್ ಮಾಡ್ತಾರೆ, ನೀನೊಬ್ಬಳು ದೇವ್ರ ಮಗಳ, ನೀ ಬಂದು ಪ್ರಾರ್ಥನೆ ಮಾಡಿ ಏನೂ ಆಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಕೇಳಬೇಕು ಅವ್ರನ್ನ, ನಾನು ಪ್ರಾರ್ಥನೆ ಮಾಡ್ತೀನಿ, ನೀನು ಯೇಸು ಸ್ವಾಮಿ ಮೇಲೆ ನಂಬಿಕೆ ಇದೆಯಾ ಅಂತ ಕೇಳಬೇಕು ನೀವು.
ಕೇಳಲಿಲ್ಲ ಅಂತಂದ್ರೆ ನೀವು ಅವ್ರ ಮನೆಯಲ್ಲಿರೋ ದೆವ್ವಗಳನ್ನ ನೀವು ವಕ್ರಿಸ್ಕೊಳ್ತೀರಾ. ಯಾಕೆಂದ್ರೆ ಸೈತಾನ ತಪ್ಪಾದ ರೀತಿಯಲ್ಲಿ ನಡೆಸಲಿಕ್ಕೆ ಪ್ರಯತ್ನ ಪಡ್ತಾನೆ. ಈಗ ನೋಡಿ, ಈ ಯೇಸು ಸ್ವಾಮಿನ ಹೆಂಗ್ ಕೇಳ್ದ, ನೀನು ದೇವರ ಮಗನಾಗಿದ್ದಾರೆ ಅಂತ ಹೇಳ್ದ. ಅಂತ ಪರಲೋಕದಿಂದ ಬಂದಂತ ಯೇಸು ಸ್ವಾಮಿಗೇನೆ ನೀ ದೇವರ ಮಗನಾಗಿದ್ದಾನೆ ಅಂತ ಚೋಕ್ ಕೊಡಕ್ಕೆ ಹೋಗ್ಬೇಕಿದ್ರೆ ನನಗೆ ನಿನಗೆ ಚೋಕ್ ಕೊಡೋದಿಲ್ಲ ಅವನು, ಕೊಟ್ಟೇ ಕೊಡ್ತಾನೆ ಪ್ರಿಯರೇ. ಈ ಕಲ್ಲನ್ನ ರೊಟ್ಟಿ ಮಾಡೋದು ಹೇಳ್ದ, ಹಂಗೇನೆ ನಿಮ್ಮನ್ನ ಹೇಳ್ತಾನೆ. ನಿಮ್ಮನ್ನ ಕಲ್ಲನ್ನ ರೊಟ್ಟಿ ಮಾಡೋದು ಬಂದು ಹೇಳೋದಿಲ್ಲ ಅವನು. ನಿಮ್ಮ ಪರಿಸ್ಥಿತಿ ತಕ್ಕಾಗಿ ಹೇಳ್ತಾನೆ. ಏ, ನೀವು ಉಪವಾಸದ ಹೊಟ್ಟೆ ಹಸ್ಬಿಡ್ತೀಯಾ, ನೀನು ಕಲ್ಲನ್ನು ರೊಟ್ಟಿ ಮಾಡ್ಕೊಂಡು ತಿಂದ್ಬಿಡು. ಹಂಗೇನೆ ಈಗ ಏನು ಮಾಡ್ತಾ ಗೊತ್ತಾ, ಕಲ್ಲನ್ನು ರೊಟ್ಟಿ ಮಾಡ್ತಾ ಹೇಳ್ತಲ್ಲ, ಅಯ್ಯೋ ಆ್ಯಪಲ್ ತಿಂದ್ಬಿಟ್ಟು ಮಾಡ್ಬೋದು, ಜ್ಯೂಸ್ ಕುಡ್ಕೊಂಡು ಮಾಡ್ಬೋದು, ಆ ಹಾಲು ಕುಡ್ಕೊಂಡು ಮಾಡ್ಬೋದು ಅಂತೇಳಿ. ಮೊನ್ನೆ ನನ್ನ ಹೆಂಡತಿ ಒಂದು ಮಾತು ಹೇಳಿದ್ಲು, ನಾನು ಉಪವಾಸ ನಿಲ್ತೀನಿ ಅಂತ ಹೊರಟೆ. ಆಗ ಅವಳು ಒಂದೇನು ಮಾತಾಡಿದ್ರು, ಹಾಲು ಹಾಕಿರೋ ಕಾಫಿ ಕೂಡ ನೀವು ಕುಡಿಬಾರ್ದು ಅಂತ ಹೇಳ್ಬಿಟ್ರು ಅವರು. ಯಾಕೆಂದ್ರೆ ಹಾಲು ಹಾಕಿರೋ ಕಾಫಿಯಲ್ಲೂ ಕೂಡ ಹಾಲಿನಲ್ಲಿ ಶಕ್ತಿ ಇರ್ತದೆ ಪ್ರಿಯರೇ. ನೀವು ಕೇಳಿದ್ರೆ ನೀರು ಕುಡಿಬೋದಾ ಅಂತೇಳಿ, ಲೆಕ್ಕ ಪ್ರಕಾರ ಹಾಲು ನೀರು ಏನು ತಗೋಬಾರ್ದು. ಆದರೂ ಕೂಡ ಈಗ ತಲೆನೋವು ಬರ್ತದಲ್ಲ ಅಂತೇಳಿ ಏನು ಮಾಡ್ತಾರೆ, ಕಾಫಿ ಕುಡಿತಾರೆ. ಹಾಗೇನೆ ಬಾಯಿ ಹರ್ತದೆ, ಸುಸ್ತಾಗ್ತಾ ಇರೋದ್ರೆ ನೀರು ಕುಡಿತಾರೆ ಅಷ್ಟೇ. ಬಟ್ ಹಾಲು ಹಾಕಿರೋ ಕಾಫಿನೂ ಕೂಡ ಕುಡಿಬಾರ್ದು ನನ್ನ ಹೆಂಡತಿ ಹೇಳಿದ್ಲು. ನಿಜ ಅಲ್ವಾ? ನಿಜ. ಹಾಗಾದರೆ ಪ್ರಿಯರೇ, ಇವತ್ತು ಉಪವಾಸ ಪ್ರಾರ್ಥನೆಯನ್ನು ಅವನು ಮೋಸದ ರೀತಿಯಲ್ಲಿ ನಡೆಸ್ತಾ ಇದ್ದಾನೆ. ಮೋಸದ ರೀತಿ ನಡೆಸ್ತಾನೆ. ಯಾಕಂದ್ರೆ ಉಪವಾಸ ಪ್ರಾರ್ಥನೆ ಶಕ್ತಿ ಇದೆ ಅಂತ ಗೊತ್ತಿರೋ ಕಾರಣಕ್ಕೋಸ್ಕರನೇ ಹಣ್ಣು ಹಂಪಲು ತಿಂದ್ಕೊಂಡು ಕುಡಿ, ಉಪವಾಸ ಮಾಡು, ಸೂಪ್ ಕುಡ್ಕೊಂಡು ಉಪವಾಸ ಮಾಡು, ಜ್ಯೂಸ್ ಕುಡ್ಕೊಂಡು ಉಪವಾಸ ಮಾಡೋದೆಲ್ಲ ಮಾಡ್ತಾನೆ. ಅದೆಲ್ಲ ಮಾಡ್ಲಿಕ್ಕೆ ಕೂಡುದು ಪ್ರಿಯರೇ. ದೇಹಕ್ಕೆ ಶಕ್ತಿ ಬರುತ್ತೆ ಎನರ್ಜಿ ಫುಡ್ಗಳನ್ನ ತಿಂದು ಉಪವಾಸ ಮಾಡೋದಕ್ಕಿಂತ ಸುಮ್ಮನೆ ಇದ್ದು ಬಿಡೋದೇ ವಾಸಿ. ಜನಗಳ ಮುಂದೆ ಬೋರ್ಡ್ ಹಾಕಬೇಡಿ ನೀವು, ಅಲ್ವಾ? ಇನ್ನು ಕೆಲವೊಂದು ಜಾಗದಲ್ಲಿ ಏನು ಮಾಡ್ತಾ ಗೊತ್ತಾ, ಮತ್ತೆ 5ನೇ ಅಧ್ಯಾಯದ 6ನೇ ಅಧ್ಯಾಯದಲ್ಲಿ ಕಾಣುತ್ತೆ, ಬರ್ತದೆ, ನೀನು ಉಪವಾಸ ಮಾಡೋದನ್ನ ನೀನು ಯಾರಿಗೂ ಕೂಡ ಹೇಳ್ಬೇಡ ಅಂತ ಹೇಳಿದರೆ. ಮತ್ತಾಯ 6ನೇ ಅಧ್ಯಾಯದಲ್ಲಿ 16ನೇ ವಾಕ್ಯದಲ್ಲಿ ಬರ್ತದೆ, ನೀನು ಉಪವಾಸ ಮಾಡೋ ಕಪಟಿ ಥರ ಮಾಡ್ಕೋಬೇಡ ಅಂತೇಳಿ. ಹಾಗಾದರೆ ಉಪವಾಸ ಪ್ರಾರ್ಥನೆ ಮಾಡೋದು ನಿನಗೂ ಮತ್ತು ದೇವರಿಗೆ ಮಾತ್ರ ಗೊತ್ತಿರಬೇಕೇ ಹೊರತು ಇನ್ಯಾರಿಗೂ ಗೊತ್ತಿರ್ಬಾರ್ದು. ಹಂಗೆ ಹೇಳ್ಕೊಂಡು ಸಭೆಯಲ್ಲಿ, ನಮ್ಮ ಸಭೆಯಲ್ಲೂ ಕೂಡ ತಿಂಗಳ ಫಸ್ಟ್ ಭಾನುವಾರ ಉಪವಾಸ ಪ್ರಾರ್ಥನೆ ಮಾಡ್ತೀವಿ, ಆದರೆ ಸಾಮೂಹಿಕವಾಗಿ ಮಾಡ್ತೀವಿ. ಆದರೆ ವಾರ ವಾರ ಮಾಡಿಸೋದಿಲ್ಲ, ಯಾಕಂದ್ರೆ ಸಭೆಗೆ ಜನ ಬರ್ದಂಗೆ ಆಗ್ಬಿಡ್ತಾರೆ. ನಿಮ್ಮ ಮನೆಗಳಲ್ಲಿ ಬೇಕಾದ್ರೆ ನೀವು ವಾರ ವಾರ ಮಾಡಿ. ಒಟ್ಟಾರೆ ಉಪವಾಸ ಪ್ರಾರ್ಥನೆ ಮಾಡುವಾಗ ಸೈತಾನ ಚಾಲೆಂಜ್ಗಳನ್ನ ಕೊಡ್ತಾನೆ ನಿಮಗೆ. ಆ ಚಾಲೆಂಜ್ ಕೊಡುವಾಗ ಭಾಳ ಕೇರ್ಫುಲ್ ಆಗಿರಿ. ಹಾಗಾದರೆ ಯೇಸು ಸ್ವಾಮಿ ಮನುಷ್ಯರು ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಬರೋ ಪ್ರತಿಯೊಂದು ಮಾತಿಂದ ಬದುಕ್ತಾರೆ ಅಂತ ಹೇಳಿದ್ರಲ್ಲ, ಈ ವಾಕ್ಯ ಅವರಾಗಿ ಅವರ ಬಾಯಿಂದ ಹೇಳಲಿಲ್ಲ. ಹಳೆ ಒಡಂಬಡಿಕೆಯಲ್ಲಿರೋ ಪ್ರವಾದನೆ ಅಥವಾ ಧರ್ಮಶಾಸ್ತ್ರದ ಆಧಾರ ಪ್ರಕಾರ ಅವ್ರು ಹೇಳಿದ್ರು. ಧರ್ಮಶಾಸ್ತ್ರದ ಆಧಾರದ ಪ್ರಕಾರ ಹೇಳಿದ್ರು ಪ್ರಿಯರೇ ಅವರು. ಧರ್ಮೋಪದೇಶ ಕಾಂಡ 8:3 ಓದು ಮಗಳೇ. ಧರ್ಮೋಪದೇಶ ಕಾಂಡ 8:3.
ಮನುಷ್ಯರು ಆಹಾರ ಮಾತ್ರದಿಂದಲ್ಲ, ಯೆಹೋವನ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುತ್ತಾರೆಂಬುದು ನಿಮಗೆ ತಿಳಿಯುವಂತೆ ಆತನು ನಿಮ್ಮನ್ನು ಕಷ್ಟಕ್ಕೆ
ಸಾಕು. ಕಷ್ಟದಿಂದ ತಪ್ಪಿಸ್ತಾನೆ. ಇರಲಿ. ಈಗ ನೋಡಿ, ನಾನು ಹೇಳ್ತೀನಿ, ಮಾತಾಡೋ ಟೈಮ್ ಇಲ್ಲದ ಕಾರಣಕ್ಕೋಸ್ಕರ, ಕಾನ್ಫರೆನ್ಸಲ್ಲಿ ಟೈಮ್ ಇಲ್ಲದ ಕಾರಣಕ್ಕೋಸ್ಕರ ಬೇಗ ಬೇಗ ಮುಗಿಸ್ತಾ ಇದ್ದೀನಿ. ಅಲ್ಲಿ ದೇವರು ನೋಡಿ, ದೇವರು ನೀವು ಆಹಾರ ತಿಂದ ಮಾತ್ರದಿಂದ ಬದುಕೋದಿಲ್ಲ. ನಮ್ಮ ಸತ್ಯವೇದ ಬೈಬಲಲ್ಲಿ ರೊಟ್ಟಿ ತಿಂದ ಮಾತ್ರದಿಂದ ಬದುಕೋದಿಲ್ಲ ಅಂತ ಬರ್ದಿದೆ. ರೊಟ್ಟಿ ತಿಂದ ಮಾತ್ರದಿಂದ ಬದುಕೋದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದ ಬದುಕ್ತಾನೆ ಅಂತ ಅಲ್ಲಿ ಬರ್ದಿದೆ. ಅದೇ ವಾಕ್ಯನ ಯೇಸು ಸ್ವಾಮಿ ಹೇಳಿದ್ರು. ಹಾಗಾದ್ರೆ ಯೇಸು ಸ್ವಾಮಿ ಹಳೆ ಒಡಂಬಡಿಕೆಯಲ್ಲಿ ಇದ್ದಂಥ ವಾಕ್ಯಗಳನ್ನೇ ಹೇಳ್ತಾ ಇದ್ದಿದ್ದು ಪ್ರಿಯರೇ. ಸೈತಾನ ಬರದೆ ಹಳೆ ಒಡಂಬಡಿಕೆ ಧರ್ಮಶಾಸ್ತ್ರ ಪುಸ್ತಕದ ಆಧಾರದ ಮೇಲೆ ಶೋಧನೆ ಮಾಡಕ್ಕೆ ಬರ್ತಾನೆ.
ಹೌದು, ಸ್ತೋತ್ರ.
ಅವನು ಏನು ಮಾಡ್ತಾನೆ ಗೊತ್ತಾ? ಸೈತಾನ ಶೋಧನೆ ಮಾಡ್ಲಿಕ್ಕೆ ಬರ್ಬೇಕಾದ್ರೆ ದೇವರು ವಾಕ್ಯ ಹೇಳ್ಕೊಂಡೇ ಬರೋದು ಪ್ರಿಯರೇ. ಪರವಾಗಿಲ್ಲ ಪರವಾಗಿಲ್ಲ, ನೀನು ಇವತ್ತು ಅಲ್ಲಿ ಹೋಗ್ಬಿಟ್ಟು ಬಂದರೂ ಪರವಾಗಿಲ್ಲ, ಚರ್ಚಿಗೆ ಹೋಗೋದಿದ್ರು ಪರವಾಗಿಲ್ಲ. ಅವನು ಏನು ಮಾಡ್ತಾನೆ ಗೊತ್ತಾ? ಚರ್ಚಿಗೆ ಬರೋದನ್ನ ಕಡಿಮೆ ಮಾಡ್ತಾನೆ, ಪ್ರಾರ್ಥನೆ ಮಾಡೋದನ್ನ ಕಡಿಮೆ ಮಾಡ್ತಾನೆ, ಉಪವಾಸ ಮಾಡೋದನ್ನ ಕಡಿಮೆ ಮಾಡ್ತಾನೆ ಪ್ರಿಯರೇ. ಅವನು ನಮ್ಮ ಮನೆಗೆ ಸಂಶಯ ಕೊಟ್ಬಿಡ್ತಾನೆ ನೋಡಿ. ಆದಿಕಾಂಡ 3ನೇ ಅಧ್ಯಾಯನ ಪೂರ್ತಿ ಓದಿ, ಅದ್ರಲ್ಲಿ ಏನು ಬರ್ದೆ ಗೊತ್ತಾ? ಆದಮ ಅವನಿಗೆ ಕೂಡ ದೇವರು ನಿಜವಾಗಿ ಹೇಳಿದ್ದಾರೆ ನಿಮ್ಗೆ ಹಣ್ಣು ತಿನ್ನಬೇಡ ಅಂತೇಳಿ. ದೇವರು ಹೇಳ್ದ, ದೇವರು ಹೇಳಿದ್ರೆ ಅವ್ರಿಗೆ ಸಂಶಯ ಹುಟ್ಟಿಸ್ಬಿಡ್ತಾನೆ ಪ್ರಿಯರೇ. ಯಾರಿಗೆ?
ಅಮ್ಮ ಅವ್ವನಿಗೆ.
ಅವನಿಗೆ ಮತ್ತೆ ಇನ್ಯಾರಿಗೆ?
ಆದಾಮನಿಗೆ.
ಆದಾಮನಿಗೆ ಸಂಶಯ ಹುಟ್ಟಿಸ್ಬಿಡ್ತಾರೆ. ಹಂಗೇನೆ ಇವತ್ತು ನನ್ನ ನಿನ್ನ ಕೂಡ ಸಂಶಯ ಹುಟ್ಟಿಸ್ತಾರೆ. ಭಾಳ ಕೇರ್ಫುಲ್ ಆಗಿರಬೇಕು. ಸೈತಾನನ ಸ್ವರ ಕೇಳಿ ನೀವು ಅದ್ಭುತ ಮಾಡೋಂಥ ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗಬೇಡಿ. ಹೋಗಬೇಡಿ, ಹೋಗಬೇಡಿ, ಹೋಗ್ಬೇಡಿ. ಹೋದ್ರೆ ಏನಾಗ್ತದೆ ಗೊತ್ತಾ? ನಿಮಗೆ ಸಂಶಯ ಬಂದೇ ಬರ್ತದೆ. ಸಂಶಯ ಬಂದಾಗ ನೀವು ಬಿದ್ದೋಗ್ತೀರಾ. ಹಾಂ, ಅವನು ಏನು ಮಾಡ್ತಾನೆ ಗೊತ್ತಾ? ನಿಮ್ಮನ್ನು ನಂಬಿಕೆಯಲ್ಲಿ ಹಾಳು ಮಾಡ್ತಾನೆ ಪ್ರಿಯರೇ. ಇಷ್ಟು ವರ್ಷ ಹೋಗಿ ನಿನಗೆ ಹಿಂಗೇನೇ ಆಗಿದ್ದ, ನೀನು ಇಷ್ಟು ಉಪವಾಸ ಪ್ರಾರ್ಥನೆ ಮಾಡಿ ಹಿಂಗೇನೇ ಆಗಿದ್ದ. ಸ್ವಲ್ಪ ಕೇರ್ಫುಲ್ ಆಗಿರಿ ದಯವಿಟ್ಟು. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸೈತಾನ ಬಂದು ನೀನು ದೇವರ ಮಗನಾಗಿದ್ದರೆ ಅಂತ ಯೇಸು ಸ್ವಾಮಿಗೆ ಹೇಳ್ದಾಗೇನೆ, ನನಗೂ ನಿನಗೂ ದೇವರ ಮಗಳಾಗಿದ್ದರೆ ಮಗನಾಗಿದ್ದರೆ ಅಂತ ಪ್ರಶ್ನೆ ಹಾಕಿದಾಗ, ಏ ನೀನು ಹೋಯ್ತಾ ಇರಪ್ಪ ನೀನು, ನಾನು ದೇವರ ಮಗಳು ಮಗಳೇ ಅಂತೇಳಿ. ನಿಮ್ಮ ಹತ್ರ ತಪ್ಪುಗಳು ಬಂದುಬಿಟ್ರು ಕೂಡ, ಅಯ್ಯೋ ನೀನು ತಪ್ಪು ಮಾಡ್ಬಿಟ್ಟ ದೇವ್ರ ಮಗಳೇ ಅಂತ ಕೇಳ್ಬೋದು. ಆಗ ಹೇಳು, ನಾನು ತಪ್ಪು ಮಾಡಿದರೂ ಕೂಡ ನನ್ನ ನಮ್ಮ ಅಪ್ಪ ಕ್ಷಮಿಸ್ತಾರೆ, ನಾನು ದೇವ್ರ ಮಗಳು ದೇವ್ರ ಮಗನೇ ಅಂತೇಳಿ. ಹಾಗಾದರೆ ಪ್ರಿಯರೇ, ನಾನು ಇಲ್ಲಿಗೆ ವಾಕ್ಯನ ಮುಗಿಸ್ತಾ ಇದ್ದೀನಿ. ಯಾಕೆಂದರೆ ಈ ಒಂದು ಮತ್ತೆ ನಾನು ನಿಮಗೆ 5, 6 ನಾಳೆ ಕೊಡ್ತೀನಿ. ಯಾಕೊತ್ತಾ, ಒಂದೇ ಸಲ ಕೊಟ್ಬಿಟ್ರೆ ನಿಮಗೂ ಅರಗಿಸ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾದರೆ ಯೇಸು ಸ್ವಾಮಿ ಉಪವಾಸ ಇದ್ದು ಬಂದ ತಕ್ಷಣವೇ ಸೈತಾನ ಏನು ಮಾಡ್ದ ಗೊತ್ತಾ? ಶೋಧನೆ ಮಾಡ್ಲಿಕ್ಕೆ ಬಂದ. ಇವತ್ತಿನ ವಾಕ್ಯ. ನೀವು ಕೂಡ ಉಪವಾಸ ಪ್ರಾರ್ಥನೆ ಮುಗಿದ ಆದ ತಕ್ಷಣ ಅವನು ಶೋಧನೆ ಮಾಡೋಕೆ ಬರ್ತಾನೆ.
ಆದರೆ ಇವರು ಧರ್ಮೋಪದೇಶ ಕಾಂಡ 8:3ನೇ ವಾಕ್ಯದಲ್ಲಿ ಹೇಳಿದ ಹಾಗೆ ವಾಕ್ಯ ಪ್ರಕಾರ ಅವ್ರು ಏನು ಮಾಡಿದ್ರು? ದೇವರು ದೇವರ ರೊಟ್ಟಿ ತಿಂದ ಮಾತ್ರದಿಂದ ಬದುಕೋದಿಲ್ಲ, ದೇವರ ವಾಕ್ಯದಿಂದನೇ ಮನುಷ್ಯ ಬದುಕ್ತಾನೆ ಅಂತ ಹೆಂಗೆ ಅವರು ಸವಾಲು ಕೊಟ್ಟರೋ ಸೈತಾನಿಗೆ, ಹಾಗೇನೆ ನೀವು ಕೂಡ ವಾಕ್ಯ ಹಿಡಿದೇ ಸವಾಲು ಕೊಡಿ. ನಿಮಗೆ ವಾಕ್ಯ ಯಾವುದು ಅಂತ ಗೊತ್ತಿಲ್ಲ. ಇಲ್ಲಿ ಮತ್ತೆ ಇಲ್ಲಿ ಧರ್ಮೋಪದೇಶ ಕಾಂಡ 8:3 ಅಂತೆಲ್ಲ ಬರ್ದಿಲ್ಲ ಇಲ್ಲಿ. ಆದರೆ ವಾಕ್ಯನ ಅವ್ರು ಹೇಳಿದ್ರಷ್ಟೇ. ಹಾಗೆಯೇ ನೀವು ಕೂಡ ಅಯ್ಯೋ ಆ ಅಧ್ಯಾಯದಲ್ಲಿರುವಾಗೆ ಈ ಅಧ್ಯಾಯದಲ್ಲಿರುವಾಗೆ ಅಂತ ಹೇಳಬೇಕಾಗಿಲ್ಲ. ನಿಮ್ಗೆ ಗೊತ್ತಿರೋ ವಾಕ್ಯ ಹೇಳಿ. ಯೇಸುವಿನ ನಾಮದಲ್ಲಿ ಸೈತಾನ ನಮ್ಮ ಕಾಲು ಕೆಳಗಡೆ ಅಂತ ಹೇಳಿದ್ಯಾ ನೀನು, ಯೇಸು ನಾಮದಲ್ಲಿ ಅವಳ ಶರೀರನ ಬಿಟ್ಟು ತೊಲಗು ಅಂತ ಹೇಳಿ. ನಿಮ್ಮ ಮನಸ್ಸಿನಲ್ಲಿ ದೇವರ ಮಗ ದೇವರ ಮಗಳು ಅಂತ ಯಾರೇ ಬಂದು ಸಂಶಯ ಹುಟ್ಟಿಸ್ಬೋದು, ಅದು ಸೈತಾನನ ಸ್ವರ ಅಂತ ಕೇಳಿಕೊಂಡು ದೇವರ ರಾಜ್ಯಕ್ಕೆ ಭಾಗಿಯಾಗಿ ಪ್ರಿಯರೇ. ನಾನು ಅಷ್ಟೇ ಹೇಳೋದು. ಏನು ಗೊತ್ತಾ, ಪಕ್ಕದ ಮನೆಯವರೇ ಬಂದು ಹೇಳೋದು, ಏ ನೀ ಒಬ್ಳು ದೇವ್ರ ಮಗಳ, ನೀನು ಆಡ್ತಾರೆ ಆಟ ನೋಡಿದು ಹೇಳಿ ಹಂಗೆ ಹೇಳ್ಕೊಂಡು ನಾವು ತಪ್ಪು ತಪ್ಪಾಗಿ ನಡೆದ್ಬಿಟ್ಟು ಅವ್ರ ಕೈಯಿಂದ ಹೇಳಿಸ್ಕೊಂಡ್ರೆ ಅದು ನಮಗೆ ಪಾಪ. ರೋಮಾಪುರ 2ನೇ ಅಧ್ಯಾಯದಲ್ಲಿ ಬರೆದಿದೆ, ನಿಮ್ಮ ನಿಮಿತ್ತದಿಂದ ದೇವರ ನಾಮ ದೂಷಣೆ ಆಗ್ತದೆ ಅಂತೇಳಿ. ನಾವು ತಪ್ಪು ಮಾಡಿ ನಾವು ಉಗಿಸ್ಕೊಂಡು ನಾವು ದೇವ್ರ ಮಗಳ ಅಂತ ಅನ್ಸ್ಕೊಂಡ್ರೆ ದೇವರಿಗೆ ಅವಮಾನ. ನಾವು ಸತ್ಯ ಪ್ರಕಾರ ನಡೆದು ನೀನು ದೇವ್ರ ಮಗನ ಅಂತ ಕೇಳಿದ್ರೆ ಅದು ಸೈತಾನ ಸ್ವರ, ಭಯಪಡಬೇಡಿ. ಹಾಗಾದರೆ ಪ್ರಿಯರೇ, ನಾನು ಇವಾಗ 5, 6 ನಾಳೆ, 7, 8 ನಾಡಿದ್ದು ಕೊಟ್ಟು ದೇವ್ರ ನಾಮನ ಮಹಿಮೆಪಡಿಸೋಣ ಪ್ರಿಯರೇ. Praise Lord. Praise Lord. ಹಾಗಾದರೆ ವಾಕ್ಯನ ನಾವು ಸ್ಟಾಪ್ ಮಾಡೋಣ. ಪರಲೋಕ ತಂದೆಯೇ, ಪ್ರಭು ಯೇಸುವಿನ ನಾಮದಲ್ಲಿ ಮೊನ್ನೆಯ ಸಂಚಿಕೆಯಲ್ಲಿ ಸ್ವಾಮಿ ಅಪ್ಪ ಅವರು ಸ್ವಾಮಿ ಆ ಒಂದು ಉಪವಾಸ ಪ್ರಾರ್ಥನೆಗಾಗಿ ಸೈತಾನ ಶೋಧಿಸಲ್ಪಟ್ಟು ಹೊರಡೋದ್ರ ಬಗ್ಗೆ ತಿಳಿಸ್ಕೊಟ್ಟೆ, ಆತ್ಮನ ಅಡವಿಗೆ ಒಯ್ದದ್ರ ಬಗ್ಗೆ ತಿಳಿಸ್ಕೊಟ್ಟೆ ಸ್ವಾಮಿ, ಅವ್ರಿಗೆ ಉಪವಾಸ ಇದ್ದು ಪ್ರಾರ್ಥನೆ ಮಾಡಿದ್ರ ಬಗ್ಗೆ ತಿಳಿಸ್ಕೊಟ್ಟೆ. ಇವತ್ತು ಸ್ವಾಮಿ ಆ ಒಂದು ಶೋಧಕ ಬಂದ್ಬಿಟ್ಟು ನೀ ದೇವರ ಮಗನಾಗಿದ್ದರೆ ದೇವರ ಮಗಳಾಗಿದ್ದರೆ ಸಂಶಯ ತರ್ತಾನೆ ಸ್ವಾಮಿ. ಆ ಸಂಶಯಕ್ಕೆ ಯಾರು ಬಿದ್ದು ಹೋಗೋದಂತೆ ಕಾಪಾಡು. ಎರಡನೇದಾಗಿ ಸ್ವಾಮಿ, ಮನುಷ್ಯ ರೊಟ್ಟಿ ತಿಂದ ಮಾತ್ರದಿಂದ ಬದುಕೋದಿಲ್ಲ, ದೇವರ ವಾಕ್ಯದಿಂದ ಬದುಕ್ತಾನೆ ಅಂತ ಹೇಳಿದಾಗೆ ಸ್ವಾಮಿ, ನಾವು ದೇವರ ವಾಕ್ಯವನ್ನು ಬಿಗಿಯಾಗಿ ಹಿಡಿದು ಜೀವಮಾನ ಮಾಡಲಿಕ್ಕೆ ಶಕ್ತಿ ಕೊಡಪ್ಪ, ಶಕ್ತಿ ಕೊಡು ಸ್ವಾಮಿ, ಬಲ ಕೊಡು, ನಿನ್ನ ನಾಮದ ಮಹಿಮೆಗಾಗಿ ನಮ್ಮನ್ನು ಉಪಯೋಗಿಸು ಸ್ವಾಮಿ. ಯೇಸುವಿನ ಕೃಪೆಯುಳ್ಳ ನಾಮದಲ್ಲಿ ಬೇಡಿ ಹೊಂದಿನ ತಂದೆ, ಆಮೇನ್. ಆಮೇನ್, ಆಮೇನ್. ಒಬ್ಬರು ಇಬ್ಬರೇ ಇರೋದಾ? ಆಮೇನ್. ಇಷ್ಟೇ ಜನ ಇರೋದಾ? ಆಮೇನ್.
ಆಮೇನ್.
ಆಮೇನ್, ಆಮೇನ್, ಆಮೇನ್.